Hi friends, ಎಲ್ರಿಗೂ ಕೂಲಿ ಕನ್ನಡ vlogs ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ನಾವಿವತ್ತು ಊರುಡ್ಗೆರೆ ಹತ್ರ ತೆನೆ ಕುಯ್ಯಕ್ಕೆ ಹೋಗ್ತಾ ಇದ್ದೀವಿ. ಫೋಟೋದಲ್ಲಿ ಕಾಣ್ತಾ ಇದ್ದಾರಲ್ಲ, ಇವ್ರ ಹೆಸರು ಸುಬ್ರಾಯಣ್ಣ ಅಂತ. ನಾವೆಲ್ಲೇ ಕೂಲಿ ಹೋದರೂ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬಂದು ಬಿಡ್ತಾರೆ.
ನೀವೆಲ್ಲ ಎಷ್ಟು ಜನ ಬರ್ತಾ ಇದ್ದೀರಾ ಅಂತ ಅವ್ರಿಗೆ ಕಳ್ಸಿದ್ದು.
ವಿಡಿಯೋ ಕೊನೆವರೆಗೂ ನೋಡಿ. ಈಗ ಸಮಯ ಬೆಳಗ್ಗೆ 6:30.
ಯಾರು ಎಲ್ಲಿಗೆ ಹೋದ್ರೇನಂತೆ? ಚಿನ್ನರ್ನಳ್ಳಿನೇ ಅಂದಿದ್ದವರು.
ಎದ್ದೇಳ್ಬೇಕಲ್ಲ ಅಣ್ಣ.
ಅದೇ ನಮ್ಮ ಎದ್ದೇಳ್ಬೇಕಲ್ಲಪ್ಪ, ಅವ್ರು 11 ಗಂಟೆಗೆ ಬರ್ತಾರೆ.
ಇಲ್ಲ, ಕೆಲ್ಸಕ್ಕೆ ಹೋಗಿಲ್ಲ ಅವಳು ನಡುವೆ. ಇತ್ತು ಬಾರೆ ಬಾರೆ ಇಲ್ಲಿಗೆ.
ಯಾರು ಮಿಸ್ ಆಗಲ್ಲ ಬಿಡೋಣ.
ಅದೇ ಅತ್ ಬೇರೆ ಹೋದ್ರಲ್ಲ ಅಣ್ಣ ಹೊಲ ಕೊಯ್ಯಕ್ಕೆ. ಜನ ಹೋದ್ರ ಅತ್ತ.
ಇವತ್ತು ಆ ಕಡೆ ಟೆಂಪ ಇಲ್ಲ, ಅದಲ್ಲಿ ಹೋಯ್ತಾ?
ಹೂನೆ.
ಹೌದಾ, ಇಷ್ಟು ಬೇಗ ಹೋಯ್ತಾ? ನಾನು ಬಂದಾಗಿರ್ಲಿಲ್ಲ.
ಅದೇ ಮೂತ್ರ ಹೇಳೋದು ಹೇಳು.
ಹ್ಞೂ, ಲತಾಕೊಂದಲ್ಲ ಅವ್ರದ್ದು.
ಲತಾಕೊಂದು ಹೋಲಿಲ್ವ? ಅವ್ರದ್ದು ಹಂಗ ಯಾರಿಗ್ ಗೊತ್ತು.
ಅಣ್ಣ ಬಂದು ನಿಂತ್ಕೊಬಿಡ್ತಪ್ಪ ಅಡ್ಡ. ಇವರು ನಮ್ಮ ಮೇಸ್ತ್ರಿ.
ಏ ಬಾರಯ್ಯ, ಫಸ್ಟ್ ಎತ್ತದವಳು ನಾನು. ಇವಳು ಇವಳು ಒಳ್ಡಲ್ಲಿ ಇಸ್ಕೆ ಇವಳು ಅಂಗಿ ತಗ ನಿಕ್ಕರ್ ತಗ ಅಂತ
ಭಾರಿ ನಿಧಾನ.
ಪುಟ್ಟೊಂದಿನ ಹೇಳ್ತೀನಿ ಅದಕ್ಕೆ.
ಟೈಮಿಂಗ್ಸ್ ಬಂದ್ ಮನೆ ತಗ ಬಂದ್ ಕರಿಬೇಕಾ ತಿರ್ಗಾ?
ಹೋಗಿ ಎಷ್ಟೊತ್ತಾತ ಅವ್ರು ಅಲ್ಲಿ.
ಏನೊಂದು ದಿವಸ ಕಾಯಿಸಲ್ಲ ಇವ್ರು, 6 ಗಂಟೆಗೆ ಬಂದು.
ರಂಗಣ್ಣೊಂದೇ 18, 19 ಇದ್ದೀವಿ.
ಎಲ್ಲಿಗೆ ಹಾಕ ಹೋಗ್ತಾ ಇರೋದು ಇವಾಗ? ತೆನೆ ಕುಯ್ಯಕ್ಕೆ. ಎಲ್ಲಿಗೆ ಹೋದಿರೋ ತೆನೆ ಕುಯ್ಯಕ್ಕೆ?
ಇತ್ತು ಹೇಳ್ದಾರ ತಪ್ಪಿಸ್ಕೊಂಡವ್ರೆ. ಓ, ಇಲ್ಲಿ ವಿಡಿಯೋ ಮಾತ ಹಾಕೊಂಡು.
ಏ ಸುಬ್ರಹ್ಮಣ್ಯ, ಇವ್ರೇ ನಮ್ಮ ಮೇಸ್ತ್ರಿ.
ಅವ್ರ ಯಾರ್ಗ ತೋರ್ಸ್ಬೇಕಂತೆ, ಮಕ ತೋರ್ಸು.
ನೋಡೋಣ ಇಲ್ಲಿ, ಅವ್ರು ಇನ್ನೂನೇ ಕೇಳಿದ್ರು ಯಾರು ಕರ್ಕೊಂಡು ಹೋಗೋದು, ಎಲ್ಲಿ ಕರ್ಕೊಂಡು ಹೋಗೋದು ಅಂತ.
ಯಾರು?
ಯಾರೋ ಕೇಳಿದ್ರು.
ಯಾರ ಪಾರಿಯನ್ನಾರು ಅಂತೆ, ಪಾರಿಯನ್ನಾರು
ನಾಳೆಗ್ ನೀವೇ ಬತ್ತೀಯ ನೀನು?
ನನಗ್ ಟಿವಿಯಾಗ ಬರ್ತೀಯ ನೀನು?
ಉಳ್ಗೆರೆ ಗೋವಿಂದರಾಜು.
ಸರಿ ಸರಿ ಬಿಡಮ್ಮ.
ಊರ್ಗೆರೆ ಗೋವಿಂದರಾಜು.
ಅಲ್ಲ,
ಬೈತನಹಳ್ಳಿ.
ಯಾರು ಊರ್ಗೆರ?
ಊಳ್ಗೆರೆಗೆ ಹೋಗೋದು, ಬೈಚನಹಳ್ಳಿ ಗೋವಿಂದರಾಜು.
ಹಾ, ಊರ್ಗೆರೆಗೆ ಹೋಗ್ತಾ ಇದೀವಿ ಹೊಲ ಕುಯ್ಯಕ್ಕೆ, ಅಲ್ಲ ತೆನೆ ಕುಯ್ಯಕ್ಕೆ. ಇವರು ನಮ್ಮ ಮೇಸ್ತ್ರಿ ಸುಬ್ರಾಯಣ್ಣ ಅಂತ. ನೋಡೋಣ ಇಲ್ಲ ಒಂಚೂರು.
ವಿಡಿಯೋ ಕಾಲ್ ಮಾಡವಳೆ.
ಏ ನೋಡೋಣ ಇಲ್ಲಿ.
ಭಾನುವಾರ ಮನೆಗೆ ಇರ್ತೀನಿ ಅಣ್ಣ ನಾನು. ಚೆನ್ನಾಗಿದ್ದಿ ತಾಯಿ, ಚೆನ್ನಾಗಿರಂತ ಬಂಡವಾಳ ಮಾಡಿ
ನಿನ್ಗೆಲ್ಲ ಹೇಳ್ದು.
ಆಮೇಲೆ ನಿನ್ ಕೊಡ್ತೀವಿ. ಆ ಇಸ್ಕಬ.
ಅದೇ ಇಟ್ಲಾಗ
ತಗೋಬರೋ ಅಂಗಡಿ ತರ್ಬೇಕು, ಇಲ್ಲಿ ಕೊಡೋದಲ್ಲ.
ಅಂಗಡಿಗೆ ಅಂಗಡಿಗೆ ಅಡಿಕ್ಕೆಲ್ಡ.
ನೀನೇ ಕೊಡೋಲ್ಲ. ಹಾ ಬಂತು ದುಡ್ಡು ಈಗ ಐಟ್ಲಾಗ.
ಹಾ, ನೋಡ್ ಬಂತು.
ಲಕ್ಷ್ಮಿ
ರಾತ್ರಿ ಬಿಗ್ ಬಾಸಾಗೆ ಇವಳು.
ಕೊಟ್ಟಿದ್ದೀನಿ ನಾನು.
ಹಂಗಾರ್ ಜಯಕ್ಕ ಬಿಗ್ ಬಾಸ್ ನೋಡ್ತೀಯೇನು? ನೋಡಮ್ಮ ಎಂತೆಂತ ನೋಡ್ತಾರೆ ಬಿಗ್ ಬಾಸ.
ಹೊಲ ಕುಯ್ಯತ್ತಾಗ ಎಲ್ಲಾತೈತೆ ಅಂತ.
ಹತ್ತೋದ್ರಲ್ಲ ಇವರು.
ಏನಕ್ಕಕ್ಕ ಕಾಸು ಕೊಟ್ಟಿದ್ದು ಅಣ್ಣಂಗೆ?
ಏ ಎಕ್ಸ್ಟ್ರಾ ಕಾಸು ಕೊಟ್ಟಿದ್ದು.
ನೆನ್ನೆ ಇನ್ನು ನಂದೇ ಕಾಸಿಂದ 100 100 ರೂಪಾಯಿ ಕೊಡ್ಬೇಕಾಯ್ತು.
100 ರೂಪಾಯಿ ಕೊಡ್ಬೇಕಾಯ್ತಮ್ಮ ನಾವು.
ಯಾಕೆ ಪುಟ್ಟ ಹಿಂಗ?
ನಾನೇನೋ ತರಬೇಕು ಅಂತಿದ್ದಲ್ಲ, ಏನೋ ತರಕ್ ಕೊಟ್ಟೆ ಅನ್ಕಂಡೆ.
ನಾನಾ?
100 ರೂಪಾಯಿ ಏನ್ ಬರುತ್ತೆ?
ಹೋಗ್ಲಿ ಹೋಗ್ರ.
1,000 ರೂಪಾಯಿ ಕೊಟ್ಟಿತ್ತಲ್ಲ
ತರ್ಬೇಕಂತಿಲ್ಲಲ್ಲ ಇವಳು.
ಅಕ್ಕ ಪಿನ್ನ ಕೊಡಕ್ಕ.
ಇಲ್ಲ, ತಗೊಂಬಂದೆ.
ಚಳಿ ಆಗಲ್ಲ ಕೊಡು, ನಾನು ಸ್ವೆಟ್ರಿಗೆ ಹಾಕಂತೀನಿ. ಯಾರೋ ಬಂದ್ರಲ್ಲಪ್ಪ.
ಅಷ್ಟೇನಾ? ಅಷ್ಟೇನಾ? ಎಲ್ಲಿ ಕೊಡೋಣ ಎಣ್ಸೋಣ.
ಕೊಡಮ್ಮ.
ಅಷ್ಟ್ ಸುಳ್ಳು ಹೇಳ್ಬೇಡ.
ತಗೊಳಮ್ಮ, ಏನು ಮುಟ್ಟಿಕೊಳ್ಳೋದು.
ಹೊಳೆ.
ನಿನ್ನ ನಡುವಿಂದ ಮಾಡಿರೋದು ಅಷ್ಟೇ ನಮ್ದು.
11 ಆಳು.
ಎಷ್ಟಾಯ್ತು? ಎಷ್ಟಾಯ್ತಮ್ಮ?
3300 ಐತೆ.
ಹ್ಞೂ, ಅಷ್ಟೇ ನಂದು.
ದಿನಕ್ಕೆ 300 ರೂಪಾಯಿ.
ದುಡ್ದಿರೋದು ನೋಡಿದಲ್ಲ.
ಈಗ ಲಕ್ಷ್ಮ ಕೆಸ್ತೀನಿ.
ಏಯ್, ನೆನ್ನೆ ಬಂದು
ರಾತ್ರಿ ಗುರಿ ಅಂತ ಮೊಟ್ಟೆ ತಂದಿದ್ರು, ಅಡುಗೆ ಆಗೋಗಿತ್ತು ಅಷ್ಟೊತ್ತಿಗೆ.
ಅಣ್ಣ, ಇಲ್ಲ ಐತ್ ಬಾ, ಕುಡ್ಲು ಕುಡ್ಲೈತಿ ಇಲ್ಲಿ. ನಡಿಯಣ್ಣ, ಬತ್ತಾವ್ರೆ.
ಹೊಲ ತುಂಬ ದೊಡ್ಡದಿದೆ, ತೆನೆ ಇನ್ನೂ ಕುಯ್ಯೋದು ಜಾಸ್ತಿ ಇದೆ. ಅದು ಸದ್ಯಕ್ಕೆ ಇನ್ನು 3 ದಿನ ಕುಯ್ದರು ಅಂತೂ ಇದು ಮುಗಿಯಲ್ಲ. ನೋಡಿ, ಅಲ್ಲಿ ಎಂಡಿಂಗೇ ಕಾಣಿಸ್ತಾ ಇದೆ, ಎಲ್ಲಿ ಲಾಸ್ಟ್ ಇದೆ ಅಂತನ. Thank you.
ಏ ನೋಡಿ ಹಿಂದ.